ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸರ್ವಸ್ತ್ರೀ ವಶ್ಯಕರ ಧ್ಯಾನ ವಿಶೇಷ. ಯಾಕಂದರೆ ಈ ಶ್ಲೋಕದ ವಿಶೇಷವೇ ಆಗಿದೆ. ಶ್ಲೋಕದಲ್ಲಿ ಯಾವ ರೀತಿಯಾಗಿ ಶ್ರೀಚಕ್ರದಲ್ಲಿ ಧ್ಯಾನ ಮಾಡಿದರೆ ಸ್ತ್ರೀ ವಶೀಕರಣ ಮಾಡಬಹುದು ಅನ್ನೋದನ್ನೇ ಸ್ಪೆಸಿಫಿಕ್ ಆಗಿ ಕಾಮರಾಜ ಮಂತ್ರವನ್ನ ಕುರಿತಾಗಿ ಹೇಳಿರೋದ್ರಿಂದ ಈ ಶ್ಲೋಕದ ವೈಶಿಷ್ಟ್ಯವೇ ಆಗಿದೆ. ಬನ್ನಿ ನೋಡೋಣ ಹತ್ತೊಂಬತ್ತನೇ ಶ್ಲೋಕ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಮುಖಂ ಬಿಂದುಂ ಕೃತ್ವಾ ಕುಚಯುಗಮಧಸ್ತಸ್ಯ ತದಧೋ ಹರಾರ್ಧಂ ಧ್ಯಾಯೇದ್ಯೋ ಹರಮಹಿಷಿ ತೇ ಮನ್ಮಥಕಲಾಂ ಸ ಸದ್ಯಃ ಸಂಕ್ಷೋಭಂ ನಯತಿ ವನಿತಾ ಇತ್ಯತಿ ಲಘು ತ್ರಿಲೋಕೀಮಪ್ಯಾಶು ಭ್ರಮಯತಿ ರವೀಂದು ಸ್ತನಯುಗಾಂ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಹರಮಹಿಷಿ ಮುಖಂ ಬಿಂದುಂ ಕೃತ್ವಾ ತಸ್ಯಾಧ ಅಧ ಕಚಯುಗಂ ಕೃತ್ವಾ ತದದ ಅಧ ಅದರ ಕೆಳಗೆ ಹರಾರ್ಧ್ರಂ ಕೃತ್ವಾ ತತ್ರಾತೆ ಮನ್ಮಥ ಕಲಾಂ ಯೋ ಧ್ಯಾಯೇತ್ ಸ ಸದ್ಯೋ ಸ ಸಖ್ಯೋ ಸ ಕ್ಷಮಿಸಿ ಸ ಸದ್ಯೋ ವನಿತಾಃ ಸಂಕ್ಷೋಭಂ ನಯನೀತಿ ಯತ್ ತತ್ ಅತಿ ಲಘು ಕಿಂತು ರವೀಂದು ಸ್ತನಯುಗಾಂ ತ್ರಿಲೋಕೀಮಪಿ ಆಶು ಭ್ರಮಯತಿ. ಹೇ ಹರಮಹಿಷಿ ಅಂದರೆ ಹರನ ಪತ್ನಿಯೇ, ಮುಖಂ ಬಿಂದುಂ ಕೃತ್ವ ಅಂದರೆ ಶ್ರೀಚಕ್ರದ ಬಿಂದು ಸ್ಥಾನದಲ್ಲಿ ತನಗೆ ಬೇಕಾದ, ಯಾಕಂದ್ರೆ ಇದು ಈ ಶ್ಲೋಕದ ಉದ್ದೇಶನೇ ಆಗಲೇ ಹೇಳಿದೆ, ಶ್ಲೋಕದ ಉದ್ದೇಶನೇ ಸ್ತ್ರೀ ವಶೀಕರಣ. ಇಲ್ಲಿ ತನಗೆ ಬೇಕಾದ ಸ್ತ್ರೀಯನ್ನ ಶ್ರೀಚಕ್ರದ ಬಿಂದು ಸ್ಥಾನದಲ್ಲಿ ತನಗೆ ಬೇಕಾದ ಸ್ತ್ರೀಯ ಮುಖವನ್ನ ಧ್ಯಾನ ಮಾಡಿ, ಅಂದ್ರೆ ಅಲ್ಲಿ ಆಕೆಯ ಮುಖವನ್ನ ಕಲ್ಪಿಸ್ಕೊಂಡು ತಸ್ಯಾಧಃ ಅದರ ಕೆಳಗಡೆಗೆ ಕುಚಯುಗಂ ಕೃತ್ವ, ಆ ಬಿಂದು ಸ್ಥಾನದ ಕೆಳಗಡೆಗೆ ಆ ಮುಖದ ಕೆಳಗೆ ಎರಡು ಕುಚಗಳನ್ನ ಆಕೆಯ ಸ್ತನಗಳನ್ನ ಧ್ಯಾನ ಮಾಡಿ, ತದದ ಹರಾರ್ಥಂ ಕೃತ್ವ ಅದರ ಆ ಸ್ತನಗಳ ಕೆಳಗೆ ಯೋನಿಯನ್ನ ಧ್ಯಾನ ಮಾಡಿ ಶ್ರೀಚಕ್ರದಲ್ಲೇನೆ ಬಿಂದು ಸ್ಥಾನದಲ್ಲಿ ಆ ಯಾವ ವನಿತೆಯನ್ನ ಯಾವ ಹೆಣ್ಣನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತಾರೋ ಆಕೆಯನ್ನ ಬಿಂದು ಸ್ಥಾನದಲ್ಲಿ ಆಕೆಯ ಮುಖವನ್ನ, ಅದರ ಕೆಳಗೆ ಸ್ವಲ್ಪ ಕೆಳಗೆ ಆಕೆಯ ಎರಡು ಸ್ತನಗಳನ್ನ, ಅದರಿಂದ ಇನ್ನೊಂದು ಸ್ವಲ್ಪ ಕೆಳಗೆ ಆಕೆಯ ಯೋನಿ ಇದೆ ಅನ್ನೋ ರೀತಿನಲ್ಲಿ ಅದನ್ನ ಯಾರು ಧ್ಯಾನ ಮಾಡ್ತಾನೋ ಆ ಸ್ತನಗಳ ಕೆಳಗೆ ಯೋನಿಯ ಧ್ಯಾನ ಮಾಡ್ತಾನೆ. ತತ್ರತೆ ಮನ್ಮಥ ಕಲಾ ಯ ಧ್ಯಾಯೇತ್, ಆಗ ತನಗೆ ಬೇಕಾದ ಸ್ತ್ರೀಯ ಮುಖ ಕುಚ ಯೋನಿ ಸ್ಥಾನಗಳಲ್ಲಿ ನಿನ್ನ ಕಾಮ ಬೀಜವನ್ನು, ಅದು ಬೀಜಾಕ್ಷರ ಮಂತ್ರ, ಆ ಕಾಮ ಬೀಜವನ್ನ ಯಾವನೊಬ್ಬನು ಧ್ಯಾನ ಮಾಡುತ್ತಾನೋ ಸಹ ಸದ್ಯೋ ವನಿತಾಹ ಸಂಕ್ಷೋಭಂ ನಯತೀತಿ ಯತ್ ತತ್ ಅತಿ ಲಘು.
ಅಂಥ ಸಾಧಕ ಆ ಸ್ತ್ರೀಯಲ್ಲಿ ಒಂದು ಸಂಕ್ಷೋಭೆಯನ್ನು ಮಾತ್ರ ಖಂಡಿತವಾಗಿಯೂ ಉಂಟು ಮಾಡ್ತಾನೆ. ಸಂಕ್ಷೋಭೆ ಅಂದರೆ ಆಕೆಯ ಒಳಗಡೆ ಎದೆನಲ್ಲೂ ಒಂಥರ ಕಂಪನ ಶುರುವಾಗತ್ತೆ, ಆಕೆಯಲ್ಲಿ ಕಾಮೋದ್ರೇಕ ಉಂಟಾಗತ್ತೆ, ಯಾರೋ ನನ್ನನ್ನು ಕರಿತಾ ಇದ್ದಾರೆ ಅನ್ನೋ ಒಂದು ಭಾವ. ಅಂದರೆ ಯಾರೋ ಅಂತಂದ್ರೆ ಯಾರೋ ವ್ಯಕ್ತಿ ಕರಿತಾ ಇದ್ದಾನೆ ಇದಂತಲ್ಲ, ಆಕೆಯ ಒಳಗಡೆ ಒಂದು ಕಾಮೋದ್ರೇಕ ಹುಟ್ಟುತ್ತೆ, ನಾನು ಸೇರಬೇಕು ಅಥವಾ ಆಕೆಯಲ್ಲಿ ಒಂದು ಕಾಮೇಚ್ಛೆ ಉಂಟಾಗತ್ತೆ. ಇದು ಖಂಡಿತವಾಗಿ ಆಕೆಯ ಮನಸ್ಸು ಸಂಕ್ಷೋಭೆಗೊಳಗಾಗಿ ಆಕೆಯ ಒಳಗಡೆ ಒಂದು ಕಾಮೋದ್ರೇಕ ಉಂಟಾಗೋದಂತೂ ಖಂಡಿತ. ಶ್ರೀಚಕ್ರದ ಬಿಂದು ಸ್ಥಾನದಲ್ಲಿ ಮುಖ, ಅದರ ಕೆಳಗಡೆ ಆಕೆಯ ಸ್ತನ ಇದೆ ಅನ್ನೋ ಕಲ್ಪನೆಯಲ್ಲಿ, ಅದರ ಕೆಳಗಡೆ ಆಕೆಯ ಯೋನಿಯನ್ನ ಕಲ್ಪನೆ ಮಾಡಿಕೊಂಡು ಯಾರು ಕಾಮರಾಜ ಬೀಜವನ್ನ ಧ್ಯಾನ ಇಟ್ಕೊಂಡು ಧ್ಯಾನ ಮಾಡ್ತಾನೆ, ಕಾಮ ಬೀಜವನ್ನ ಇಟ್ಕೊಂಡು ಧ್ಯಾನ ಮಾಡ್ತಾನೆ, ಅಂತಹವನು ಖಂಡಿತವಾಗಿ ಅಂತಹ ಸಾಧಕ ಆ ಸ್ತ್ರೀಯಲ್ಲಿ ಸಂಕ್ಷೋಭನೆ ಮಾಡ್ತಾನೆ. ಆದರೆ ಅದು ಬೇಕಾಗಿದೆಯೇ? ಅದರ ಅವಶ್ಯಕತೆ ಇದೆಯೇ? ಅದನ್ನೇ ಇಲ್ಲಿ ಮುಂದುವರೆದು ಈ ಶ್ಲೋಕದಲ್ಲಿ ಹೇಳ್ತಾರೆ. ಯತ್ ತತ್ ಅತಿ ಲಘು, ಇದು ಅತಿ ತುಚ್ಛವಾದದ್ದು, ತುಚ್ಛವಾದದ್ದು. ಒಂದು ಹೆಣ್ಣಿನಲ್ಲಿ ಅನವಶ್ಯಕವಾಗಿ ಕಾಮೇಚ್ಛೆಯನ್ನು, ಆಕೆಯ ಕಾಮವನ್ನು ಕೆರಳಿಸಿದರೆ, ನೆನಪಿರಲಿ, ಶಾಸ್ತ್ರಗಳ ಪ್ರಕಾರ, ಪುರಾಣಗಳಲ್ಲಿ ಶಾಸ್ತ್ರಗಳಲ್ಲಿ ಹೇಳಿರೋ ಪ್ರಕಾರ, ಯಾವುದೇ ಸಂದರ್ಭದಲ್ಲಿ ಒಂದು ಹೆಣ್ಣು ಕಾಮದಿಂದಾಗಿ ಕೆರಳಿ ಒಬ್ಬ ಪುರುಷನಲ್ಲಿ ಸಮಾಗಮವನ್ನು ಬಯಸಿ ಬಂದರೆ ಆಗ ಆ ಪುರುಷ ಆಕೆಗೆ ಸಮಾಗಮ ಸುಖವನ್ನ ಕೊಡಲೇಬೇಕು. ಕೊಡಲಿಲ್ಲ ಅಂತಂದ್ರೆ ಆತ ಪಾಪಕ್ಕೆ ಒಳಗಾಗ್ತಾನೆ. ಅಂತ ಸಂದರ್ಭಗಳು ಬಹಳಷ್ಟು ಬರುತ್ತೆ. ಅರ್ಜುನ ಆ ಸ್ವರ್ಗಲೋಕಕ್ಕೆ ಹೋಗಿರ್ತಾನೆ ತನ್ನ, ಯಾಕಂದ್ರೆ ಅರ್ಜುನ ವಾಸ್ತವದಲ್ಲಿ ಇಂದ್ರನ ಪುತ್ರ, ಇಂದ್ರ ಪುತ್ರ ಅವನು. ಕುಂತಿ ಇಂದ್ರರ ಸಮಾಗಮದಿಂದಾಗಿ ಹುಟ್ಟಿದವನು ಅರ್ಜುನ. ಅದ್ ಹಾಗಿದ್ದಾಗ ಇಂದ್ರ ತನ್ನ ಮಗ ಆದ್ರಿಂದ ಸ್ವರ್ಗಕ್ಕೆ ಅವನು ಅರಣ್ಯವಾಸದಲ್ಲಿದ್ದಾಗ ಸ್ವರ್ಗಕ್ಕೆ ಕರೆಸ್ಕೋತಾನೆ. ಕರೆಸ್ಕೊಂಡ್ಬಿಟ್ಟು ಅವನಿಗೆ ಬೇಕಾದಂಥ ಎಲ್ಲರೂ ಅವನಿಗೆ ಕುಬೇರಾದಿ ಎಲ್ಲರೂ ಕೂಡ ಅವನಿಗೆ ಅಸ್ತ್ರ ಶಸ್ತ್ರಗಳನ್ನು ಕೊಡ್ತಾರೆ. ಸ್ವಲ್ಪ ದಿನ ಸ್ವರ್ಗದಲ್ಲಿ ಖುಷಿಯಾಗಿರ್ಲಿ ಅಂತ ಮಗನ ಅಲ್ಲಿ ಇಟ್ಕೊಂಡಿರ್ತಾನೆ. ಆ ಸಮಯದಲ್ಲಿ ಊರ್ವಶಿ ಅವನ ಕಣ್ಣಿಗೆ ಬೀಳ್ತಾಳೆ. ಊರ್ವಶಿನ ಅವನು ಕಾಮದ ದೃಷ್ಟಿಯಿಂದ ನೋಡ್ತಾ ಇರಲ್ಲ, ಆದರೆ ಸ್ವರ್ಗದಲ್ಲಿ ಅಪ್ಸರಾ ಸ್ತ್ರೀಯರು ಅಂತಿದ್ದಂಗೆನೆ ಯಾವುದೇ ಒಂದು ಬಾಂಧವ್ಯ ಇದೆಲ್ಲ ಇರೋದಿಲ್ಲ. ಅವರೆಲ್ಲರನ್ನೂ ಕೂಡ ಸ್ವರ್ಗದಲ್ಲಿರ್ತಕ್ಕಂಥ ಎಲ್ಲ ಅಪ್ಸರೆಯರನ್ನು ಕಾಮದ ದೃಷ್ಟಿಯಿಂದನೇ ನೋಡ್ತಾ ಇರೋದು. ಅರ್ಜುನ ಅವಳನ್ನ ತದೇಕ ಚಿತ್ತದಿಂದ ನೋಡ್ತಾ ಇರ್ತಾನೆ. ಯಾಕೆ ನೋಡ್ತಿರ್ತಾನೆ ಅಂತಂದ್ರೆ, ಒಂದು ಕಾಲದಲ್ಲಿ ಅದೇ ಊರ್ವಶಿ ಪುರೂರವನ ಪತ್ನಿಯಾಗಿದ್ದವಳು. ಪುರೂರವನ ಪತ್ನಿಯಾಗಿದ್ದವಳು. ಈ ಪುರು ಯಾರು? ಅವನು ಈ ಯಾವ ಅರ್ಜುನ ಕುರುವಂಶದಲ್ಲಿ ಹುಟ್ಟಿದ್ದ, ಈ ಕುರುವಂಶದ ಮೂಲ ಪುರುಷ ಪುರು. ಅವನು ಯಯಾತಿಯ ಪುತ್ರ ಪುರು. ಅವನಿಂದಾಗೇನೆ ಅವ್ರ ಮುಂದೆ ಬರಿತಾ ಬರ್ತಾ ಬರ್ತಾ ಈ ಕೌರವ ಪಾಂಡವರ ಕುರುವಂಶ ಬೆಳೆದಿತ್ತು. ಆದ್ರಿಂದ ನಮ್ಮ ವಂಶದ ಮೂಲ ಪುರುಷನಿಗೆ ಪತ್ನಿಯಾಗಿದ್ದವಳು, ಅವನಿಗೆ ಮಕ್ಕಳನ್ನ ಹೆತ್ತುಕೊಟ್ಟವಳು. ಆದ್ರಿಂದ ನಮ್ಮ ವಂಶದ ಮೂಲ ಪುರುಷ ಮೂಲ ಪುರುಷ ಅವಳು ಅವಳು ಮೂಲ ಸಂ ವಂಶದ ಮೂಲ ಅಂತ ಅನ್ನೋ ಭಾವದಲ್ಲಿ, ಆ ಭಾವದಲ್ಲಿ ಅರ್ಜುನ ಅವಳ ಕಡೆಗೆ ನೋಡ್ತಾ ಇರ್ತಾನೆ. ಆದ್ರೆ ಇಂದ್ರಂಗೆ ಏನನ್ಸುತ್ತೆ, ಅವನು ಊರ್ವಶಿ ಕಡೆ, ಊರ್ವಶಿಯಲ್ಲಿ ವಿಶೇಷವಾಗಿ ಆಸಕ್ತನಾಗಿದ್ದಾನೆ.
ಹೀಗಂದುಕೊಂಡು ಇಂದ್ರ ಊರ್ವಶಿನ ಕರೆದು ಕರೆಸ್ಬಿಟ್ಟು ಅರ್ಜುನನ ಕಡೆ ಕಳಿಸ್ತಾನೆ. ಸಹಜವಾಗಿ ಅರ್ಜುನನಂತ ಸುರಸುಂದರ ಅಂಗ, ಇಂದ್ರಪುತ್ರ ಅಂತಂದ್ರೆ ಅವನು ಎಷ್ಟು ಸುಂದರವಾಗಿರಬೇಡ. ಹಾಗಿದ್ದಾಗ ಸುರಸುಂದರ ಅಂಗ ಇಂದ್ರನ ಮೇಲೂ ತುಂಬಾ ಆಸಕ್ತಳಾಗಿದ್ದಳು ಊರ್ವಶಿ. ಸಹಜವಾಗಿ ಅವನ ಮಗನ ಮೇಲೆ, ಅರ್ಜುನನ ಮೇಲೆ ಆಸಕ್ತಳಾಗಿ, ಕಾಮಾಸಕ್ತಳಾಗಿ ಅರ್ಜುನನ ಹತ್ರ ಹೋಗ್ತಾಳೆ. ಅರ್ಜುನ ಹೇಳ್ತಾನೆ, ನಿನ್ನನ್ನು ನಾನು ತಾಯಿ ಸ್ವರೂಪದಲ್ಲಿ ನೋಡಿದ್ದು, ನೀನು ಪುರೂರವನ ಪತ್ನಿಯಾಗಿದ್ದೆ ಅಂತ. ಅವಾಗ ಅವಳು ಹೇಳ್ತಾಳೆ, ನೀನು ಸಶರೀರವಾಗಿ ಸ್ವರ್ಗಕ್ಕೆ ಬಂದು ತುಂಬಾ ತಪ್ಪು ಮಾಡಿದೆ. ಇಲ್ಲಿ ಸ್ವರ್ಗದಲ್ಲಿ ಆ ರೀತಿ ಯಾವ ನಿಯಮಗಳು ಇಲ್ಲ. ಯಾರು ಹೇಳಿದ್ದು ನಾನು ನಿಮ್ಮ ಮುತ್ತ ಮುತ್ತಜ್ಜಿ ಹಾಗೆಲ್ಲ ಯಾವ ಸಂಬಂಧಗಳು ಇಲ್ಲ ಇಲ್ಲಿ, ಸಂಬಂಧಗಳಿಗೆ ಯಾವ ಬೆಲೆನೂ ಇಲ್ಲ ಇಲ್ಲಿ. ಇಲ್ಲಿ ಸಹಜವಾದ ಆಕರ್ಷಣೆಯಿಂದ ನಾವು ಜೀವನ ಮಾಡ್ತಾ ಇರ್ತಕ್ಕಂಥವ್ರು. ಆದ್ರಿಂದ ಊರ್ವಶಿ ಕೋಪಗೊಂಡವನಿಗೆ ನಪುಂಸಕನಾಗುವಂತ ಶಾಪ ಕೊಟ್ಬಿಡ್ತಾಳೆ. ಅವಾಗ ಇಂದ್ರ ಹೇಳ್ತಾನೆ, ನೀ ಮಾಡಿದ ತಪ್ಪೇನೆ. ಯಾಕೆಂತಂದ್ರೆ ಒಂದು ಹೆಣ್ಣು ಕಾಮಾಸಕ್ತಳಾಗಿ ನಿನ್ನ ಬಳಿಗೆ ಬಂದಾಗ ನೀನು ಅವಳ ಸಮಾಗಮ ಇಚ್ಛೆಯನ್ನು ತೀರಿಸ್ಬೇಕಾಗಿತ್ತು ಅಂತ. ಆದರೆ ಅರ್ಜುನ ಮನುಷ್ಯನಾಗಿ ಭೂಮಿ ಮೇಲೆ ಹುಟ್ಟಿದ್ದವನು, ಅದೇ ಮನುಷ್ಯ ಶರೀರದಿಂದನೇ ಸ್ವರ್ಗಕ್ಕೆ ಹೋಗಿದ್ದಾನೆ, ಅವನೇನು ದಿವ್ಯ ಶರೀರದಿಂದ ಹೋಗಿಲ್ಲ ಸ್ವರ್ಗಕ್ಕೆ. ಹಾಗಿದ್ದಾಗ ಮನುಷ್ಯ ವಾಂಛೆಗಳು, ಮನುಷ್ಯ ಸಹಜವಾದಂಥ ಭಾವಗಳು, ಸಂಬಂಧಗಳು ಇದ್ದೇ ಇರುತ್ತೆ. ಆಮೇಲೆ ಕೊನೆಗೆ ಸರಿ, ಅಪ್ಪ ಮಗ ಸೇರಿ ಒಂದು ಕಾಂಪ್ರಮೈಸ್ ಮಾಡ್ತಾರೆ. ಸರಿ, ನೀನು ಒಂದು ಮಾಡು, ನಾನು ನಿನಗೆ ಅದ್ರಲ್ಲಿ ಒಂದು ಸ್ವಲ್ಪ ಕಾಂಪ್ರಮೈಸ್ ಮಾಡಿಸ್ತೀನಿ. ಒಂದು ವರ್ಷ ಕಾಲ ಅಜ್ಞಾತವಾಸದ ಸಮಯದಲ್ಲಿ ಅವನು ಬೃಹನ್ನಳೆ ವೇಷ ಧರಿಸ್ಬಿಟ್ಟು ಆಗ ನಪುಂಸ ಆ ನಪುಂಸಕತ್ವವನ್ನು ಅನುಭವಿಸ್ಬೇಕಾಗತ್ತೆ. ಈ ರೀತಿಯಾಗಿ ಕಾಮೇಚ್ಛೆಯಿಂದ ಒಬ್ಬ ಸ್ತ್ರೀ ಹತ್ತಿರ ಬಂದಾಗ ಆಕೆಯ ಕಾಮವಾಂಛೆಯನ್ನು ತೀರಿಸ್ತಕ್ಕಂತಹದ್ದು ನಿಮ್ಮ ಕರ್ತವ್ಯವಾಗಿ ಬಿಡುತ್ತೆ. ನೀವದನ್ನು ತೀರಿಸಿದ್ರೆ ಭ್ರಷ್ಟರಾಗ್ತೀರಾ, ತೀರಿಸದೆ ಹೋದರೆ ಪಾಪಿಷ್ಠರಾಗ್ತೀರಾ. ಆದ್ರಿಂದ ಬಹಳ ಎಚ್ಚರಿಕೆಯಿಂದ ಇರಬೇಕು. ಸ್ತ್ರೀ ವಶೀಕರಣ ಇಂಥದ್ದೆಲ್ಲ ಒಂದು ಅವಕಾಶ ಸಿಕ್ಕಿದೆ, ಇಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದಾರೆ ಅಂತ ಪ್ರಯತ್ನ ಮಾಡಿ ಪ್ರಯೋಗ ಮಾಡೋಕ್ಕೋಗಿ ಆಮೇಲೆ ಸಮಸ್ಯೆಯಲ್ಲಿ ಸಿಗಾಕೊಂಡು ಜೀವನ ಪರ್ಯಂತ ಆ ಸಮಸ್ಯೆಯಿಂದ ನರಳೋ ಹಾಗಾಗಬಾರ್ದು, ಎಚ್ಚರವಿರಲಿ. ಅದಕ್ಕೋಸ್ಕರನೇ ಶಂಕರಾಚಾರ್ಯರಲ್ಲಿ ಹೇಳ್ತಾರೆ, ಇದು ಅತಿ ತುಚ್ಛವಾದ್ದು. ಕಿಂತು ರವೀಂದು ಸ್ತನಯುಗಾಂ ತ್ರಿಲೋಕೀಮಪ್ಯಾಶು ಭ್ರಮಯತಿ. ಯಾಕೆಂತಂದ್ರೆ ಸೂರ್ಯಚಂದ್ರರೇ ಎರಡು ಸ್ತನವಾಗಿ ಸ್ತನವಾಗಿ ಉಂಟಂತಹ ನಿನ್ನನ್ನೇ ನೆನೆಸಿದ್ರೆ, ನಿನ್ನನ್ನು ಆ ಜಾಗದಲ್ಲಿ ಅವನು ನೆನೆಸ್ಕೊಂಡಿದ್ದಿದ್ರೆ ಅವಾಗ ತ್ರಿಲೋಕದಲ್ಲಿ ತ್ರಿಲೋಕವನ್ನೇ ವ್ಯಾಮೋಹಗೊಳಿಸಬಹುದಾಗಿತ್ತು. ತ್ರಿಲೋಕದಲ್ಲಿರತಕ್ಕಂಥ ಯಾವ ಸ್ತ್ರೀ ಆದರೂ ಕೂಡ ಅವನ ಕುರಿತಾಗಿ ವ್ಯಾಮೋಹವನ್ನು ಹೊಂದುತ್ತಾ ಇದ್ಲು. ಅವು ಯಾವುದೋ ಒಬ್ಬ ಯಕ್ಕಶ್ಚಿತ್ ಒಬ್ಬ ಸ್ತ್ರೀಯನ್ನ ಅವನು ವಶಪಡಿಸ್ಕೋಬೇಕು ಅಂತ ಹೇಳಿ ಶ್ರೀಚಕ್ರದಲ್ಲಿ ಅವಳನ್ನ ಬಿಂದು ಸ್ಥಾನದಲ್ಲಿ ನೆನೆಸ್ಕೊಂಡು ಅವಳನ್ನು ವಶಪಡಿಸ್ಕೊಳ್ಳೋದಕ್ಕಿಂತ ತಾಯಿ ನಿನ್ನನ್ನ ಏನಾದರೂ ಆ ಸ್ಥಾನದಲ್ಲಿಟ್ಟುಕೊಂಡು ಸೂರ್ಯಚಂದ್ರರೇ ಸ್ತನಗಳಾಗಿರ್ತಕ್ಕಂತಹ ನಿನ್ನನ್ನ ಆ ಜಾಗದಲ್ಲಿಟ್ಟು ಆತ ಧ್ಯಾನ ಮಾಡಿದ್ದೇ ಆಗಿದ್ರೆ, ಶ್ರೀಚಕ್ರದಲ್ಲಿ ನಿನ್ನನ್ನು ಕಲ್ಪಿಸ್ಕೊಂಡು ಧ್ಯಾನ ಮಾಡಿದ್ದೇ ಆಗಿದ್ರೆ ತ್ರಿಲೋಕಗಳು ಅವನಿಗೆ ವಶವಾಗಿ ಬಿಡ್ತಾ ಇತ್ತು. ಹಾಗಿದ್ದಾಗ ಯಾಕೆ ಇಂಥ ತುಚ್ಛವಾದಂಥ ಕ್ಷುಲ್ಲಕವಾದಂಥ ವಶೀಕರಣದ ಆಸೆ? ಯಾಕೆಂತಂದ್ರೆ ಯಾವುದೇ ಸ್ತ್ರೀನ ವಶೀಕರಣ ಮಾಡ್ಕೋ, ಆ ಸ್ತ್ರೀ ಇವತ್ತು ನೋಡೋದಕ್ಕೆ ಚೆನ್ನಾಗಿರ್ತಾಳೆ, ಇನ್ನು ಒಂದೆರಡು ವರ್ಷಗಳ ಕೆಲವೇ ವರ್ಷಗಳಲ್ಲಿ ಅವಳು ಮುದುಕಿ ಆಗ್ತಾಳೆ.
ಆಮೇಲೆ ಅವಳದು ಆ ಮೊದಲಿನ ಆಕರ್ಷಣೆ ಇರೋದಿಲ್ಲ. ಆಕರ್ಷಣೆ ಎಲ್ಲ ಏನಿದ್ರು ಯೌವನದಲ್ಲಿ, ಅದು ಎಲ್ಲಿ ಸುಮಾರು ಹದಿನಾರು ಹದಿನೇಳು ವರ್ಷ ವಯಸ್ಸಿನಿಂದ ಸುಮಾರು ಒಂದು ಮೂವತ್ತು ಮೂವತ್ತೆರಡು ವಯಸ್ಸಾಗೋ ತನಕ ಆಕರ್ಷಣೆ ಸುಮಾರಿಗೆ ಇರ್ಬೋದು. ಅಷ್ಟೊತ್ತಿಗಾಗಲೇ ಆಕರ್ಷಣೆ ಕಡಿಮೆ ಆಗ್ತಾ ಬರುತ್ತೆ. ಅದಾದ ಮೇಲೆ ಎಲ್ಲರೂ ಮುದುಕರಾಗೋದೇನೆ. ಇದಕ್ಕೆ ಸಹಜವಾಗಿ ತಂತ್ರಶಾಸ್ತ್ರದಲ್ಲಿ ಫಲವಾಗಿ ರಾಜರು, ರಾಕ್ಷಸ, ಮೃಗ, ಸ್ತ್ರೀ ವಶೀಕರಣ, ಈ ರೀತಿ ಯಾವುದನ್ನೇ ಬೇಕಾದರೂ ವಶೀಕರಣ ಮಾಡ್ಕೊಳ್ಳೋದಕ್ಕೆ ಶ್ರೀಚಕ್ರವನ್ನು ದುರುಪಯೋಗ ಮಾಡ್ಕೊಳ್ತಕ್ಕಂತಹವರು ಇರ್ತಾರೆ. ಆದರೆ ಬಹಳ ಎಚ್ಚರವಾಗಿರಬೇಕು. ಯಾಕಂದರೆ ಶ್ರೀಚಕ್ರದ ಶಕ್ತಿ ತುಂಬ ಅಪಾರವಾದ್ದು. ಅದರಿಂದಾಗಿ ವಶೀಕರಣಕ್ಕೆ ಒಳಗಾದರು ಅಂತಿದ್ದಂಗೆ ಅದನ್ನು ನಿಭಾಯಿಸೋದು ಕೂಡ ನಿಮ್ಮ ತಲೆನೋವೇ ಆಗುತ್ತೆ. ಆ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಅಷ್ಟೆಲ್ಲ ಮಾಡೋದಕ್ಕಿಂತ ಆ ಜಾಗದಲ್ಲಿ ಶ್ರೀಚಕ್ರದಲ್ಲಿ ತಾಯಿನ ನೆನೆಸ್ಕೊಂಡು, ಆ ತಾಯಿನೇ ಆ ಶ್ರೀಚಕ್ರದ ಬಿಂದು ಸ್ಥಾನದಲ್ಲಿದ್ದಾಳೆ ಅಂತ ನೆನೆಸ್ಕೊಂಡು ನೀವು ಧ್ಯಾನ ಮಾಡಿದ್ದೆ ಆದರೆ ಹಾ ಆಗಲೂ ತ್ರಿಲೋಕಗಳೂ ಕೂಡ ನಿಮಗೆ ನಿಮ್ಮತ್ತ ಆಕರ್ಷಿತರಾಗ್ತಾರೆ. ಆದರೆ ನೀವು ಎಚ್ಚರದಿಂದ ಇರ್ಬೋದು. ಯಾಕೆಂದರೆ ಯಾವುದೇ ನಿರ್ದಿಷ್ಟ ವ್ಯಕ್ತಿ ನಿರ್ದಿಷ್ಟ ವ್ಯಕ್ತಿಯನ್ನು ಉದ್ದೇಶಿಸಿ ನೀವು ಯಾವುದೇ ಸಂಕ್ಷೋಭೆಯನ್ನು ಉಂಟು ಮಾಡಿರೋದಿಲ್ಲ. ಆದ್ದರಿಂದ ನಿಮ್ಮ ತಪ್ಪಾಗಲ್ಲ. ನೀವು ತಾಯಿ ಧ್ಯಾನ ಮಾಡ್ತಾ ಇದ್ದೀರಾ, ಅವರು ಆಕರ್ಷಿತರಾದರೆ ಅದು ಸಹಜ ಪ್ರಕ್ರಿಯೆ, ಸಹಜ ಪ್ರಕ್ರಿಯೆ. ಆ ಕಾರಣದಿಂದಾಗಿ ನೀವು ಅಲ್ಲಿ ಕ್ಷಮೆ ಕೋರಿ ನೀವು ಅಲ್ಲಿಂದ ದೂರ ಇರಬಹುದು. ಆಗಲೂ ಕೂಡ ಯಾವುದೇ ಕಾರಣಕ್ಕೂ ಅವರು ನಿಮ್ಮತ್ತ ಆಕರ್ಷಿತರಾಗಿ ಬಂದರು ಅನ್ನೋ ಕಾರಣಕ್ಕೆ ಅವರನ್ನು ತುಚ್ಛವಾಗಿ ಕಾಣೋದು, ಇವರು ನನ್ನ ಹಿಂದೆ ಬಂದ್ಬಿಟ್ರು, ನನ್ನ ಮೇಲ್ ಬೀಳ್ತಾ ಇದ್ದಾರೆ ಅನ್ನೋ ಹಾಗೆ ತುಚ್ಛವಾಗಿ ಕಂಡ್ರೆ ಅದರ ಪರಿಣಾಮವನ್ನು ನೀವೇ ಅನುಭವಿಸ್ಬೇಕಾಗತ್ತೆ. ಯಾಕೆ ಅಂತಂದರೆ ಅವರು ಆಕರ್ಷಿತರಾಗೋದಕ್ಕೆ ಕಾರಣ ನೀವು ಶ್ರೀಚಕ್ರದಲ್ಲಿ ಧ್ಯಾನ ಮಾಡಿದ್ದು, ನೀವು ನಿಮ್ಮ ಹೃದಯವನ್ನು ಪರಿಶುದ್ಧವಾಗಿ ಇಟ್ಟುಕೊಂಡಿದ್ದು, ನಿಮ್ಮ ಹೃದಯ ಪರಿಶುದ್ಧತೆ, ನಿಮ್ಮ ದೇಹದ ಪವಿತ್ರತೆ, ನಿಮ್ಮ ಸಾಧನೆ, ಆ ಕಾರಣದಿಂದಾಗಿ ಅವರು ನಿಮ್ಮ ಕಡೆಗೆ ಆಕರ್ಷಿತರಾಗ್ತಾ ಇದ್ದಾರೆ. ಆ ಸಮಯದಲ್ಲಿ ಅವ್ರ ಕಡೆ ಸ್ವಲ್ಪ ನಾವು ಕೂಡ ಈ ಕಾರಣದಿಂದಾಗಿ ಆಕರ್ಷಿತರಾಗ್ತಾ ಇದ್ದಾರೆ ಅನ್ನೋದನ್ನು ಮನಸ್ಸಿನಲ್ಲಿ ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಈ ಸಾಧನೆ ಮಾಡ್ತಾ ಇರೋದ್ರಿಂದ ಆಕರ್ಷಣೆ ಸಹಜವಾದ್ದು ಇರಲಿ, ನಿಮ್ಮ ನಿಮ್ಮ ಜೀವನವನ್ನು ನೀವು ನೋಡ್ಕೊಳ್ಳಿ ಅಂತ ಹೇಳಿ ಅವರನ್ನು ಸಮಾಧಾನ ಮಾಡಿ ಕಳಿಸ್ಬೇಕೇ ಹೊರತು ಯಾವುದೇ ಕಾರಣಕ್ಕೋಸ್ಕರನೂ ಇವರು ನನ್ನ ಮೈ ಮೇಲೆ ಬಂದು ಬೀಳ್ತಾ ಇದ್ದಾರೆ ಅನ್ನೋ ಹಾಗೆ ಅವಮಾನ ಮಾಡಿದ್ದೆ ಆದರೆ ಅದರ ಪರಿಣಾಮ, ಪ್ರತಿಫಲ, ಕರ್ಮಫಲನೂ ಕೂಡ ಅನುಭವಿಸಬೇಕಾಗತ್ತೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.